Uttara Kannada ಜಿಲ್ಲೆಯ ಕರಾವಳಿ ಬಹು ಸಂಖ್ಯಾತ ಏನು ಈ ಜಾಗ ಇದೆ ಕಡಲ ತೀರ, ಇವತ್ತು ಭೂಸ್ವಾಧೀನ ವಿವಿಧ ವಾಣಿಜ್ಯ ಬಂದರುಗಳಿಗೆ ಇನ್ನಿತರ ನೌಕಾನೆಲೆಗೆ ಭೂಸ್ವಾಧೀನ ಆಗಿದೆ. ಆದರೆ ಈಗಾಗಲೇ JSW Ankola ಇವತ್ತು honnavar ದ ಟೊಂಕಾದಲ್ಲಿ ಕೂಡ ನಡೀತಿರುವ ಬಗ್ಗೆ ಮೀನುಗಾರರಿಗೆ ಗೊತ್ತಾಗಿದೆ. ಆ ಗೊತ್ತಾಗಿ ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಅದರಲ್ಲಿ ಮತ್ತೆ ಆಘಾತ ಆಗುವಂಥ ಒಂದು ವಿಷಯ ಅಂತ ಹೇಳಿದ್ರೆ, ಕಾರವಾರಕ್ಕೆ ಸಾಗರಮಾಲ ಯೋಜನೆ ಕೂಡ ಶುರು ಮಾಡ್ತೇವೆ ಹೇಳೋ ಮಾತು, ಇದನ್ನು ಖಂಡಿಸ್ತೇವೆ ನಾವು. ಯಾವ ಶತ ಮೂರ್ಖನ ಬಾಯಿಯಲ್ಲಿ ಈ ಮಾತು ಬರಬಾರ್ದು, ಯಾವ ಸರ್ಕಾರದ ಬಾಯಲ್ಲೂ ಬರಬಾರ್ದು. ಯಾಕಂದರೆ ಇರುವಂಥ ಇಡೀ ಜಿಲ್ಲೆಗೆ ಕೇಂದ್ರ ಸ್ಥಾನ karwar, ಕಾರವಾರದಲ್ಲಿರುವಂಥ ಏಕೈಕ ಕಡಲ ತೀರ ಅದು ಜಿಲ್ಲಾಧಿಕಾರಿಗಳ ಮುಂದಿರುವಂಥ ಒಂದು ಕಡಲ ತೀರ. ಇವತ್ತು ದೇಶ ವಿದೇಶಗಳಲ್ಲಿ ಏನಾದರೂ ಅನಾಹುತ ತುಫಾನದಲ್ಲಿ ನೇರವಾಗಿ ಬರುವಂಥ ಬಂದರು ಇವತ್ತು karwar ಕಡಲ ತೀರ. ಹಾಗಾಗಿ ಯಾವ ಪರಿಸ್ಥಿತಿಯಲ್ಲಿಯೂ ಈ ಸಾಗರಮಾಲಾ ಯೋಜನೆ ಕಾರವಾರಕ್ಕೆ ಬರದಂತೆ ನಾವು ನೋಡ್ಕೊಳ್ತೇವೆ. ಜೀವ ತೆತ್ತು ಇಡೀ ಕಾರು ಕೇವಲ ಮೀನುಗಾರರಷ್ಟೇ ಅಲ್ಲ, ಇಡೀ ಸಮಸ್ತ ಕಾರವಾರಿಗರ ಎಲ್ಲ ಸಂಘಟನೆಗಳು ಕಾರವಾರಿಗರು ಒಂದಾಗಿ ಆ ಸಾಗರಮಾಲವನ್ನು ಯಾವುದೇ ರೀತಿಯಲ್ಲಿ ಓಡಿಸ್ತೇವೆ ಮತ್ತು ಯಾವುದೇ ರೀತಿಯಲ್ಲಿ ಇಲ್ಲಿ ಯಾವ ಯೋಜನೆಯು ಬಾರದ ರೀತಿಯಲ್ಲಿ ಅದನ್ನು ಕಾರವಾರಿಗರು ಈ ಕಡಲ ತೀರವನ್ನು ಕಾಪಾಡಿಕೊಂಡು ಹೋಗ್ತೇವೆ. ಮೀನುಗಾರರು ಒಡೆಯುವ ತಂತ್ರ ಅಂತ ಹೇಳಿದ್ರೆ, ಇವತ್ತು ಅನೇಕ ವರ್ಷಗಳಿಂದ ಹೋರಾಟ ನಡೆಸಿ ಬರುತ್ತಿರುವಂಥ ಜನಾಂಗ ಯಾವುದೇ ವಿಷಯಕ್ಕೆ ಸಮಸ್ಯೆಗೆ ಬಂದಾಗ ಅವರು ಹೋರಾಟದಿಂದ ತಮ್ಮ ಬದುಕನ್ನು ಕಂಡುಕೊಂಡವರು. ಆದರೆ ಮೊನ್ನೆ ಕೇಣಿ ವಾಣಿಜ್ಯ ಬಂದರೇನಿದೆ, honnavar ವಾಣಿಜ್ಯ ಬಂದರುಗಳೇನಿವೆ, ಈ ವಾಣಿಜ್ಯ ಬಂದರಲ್ಲಿ ಹೋರಾಟ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಈಗಾಗಲೇ ಈ ಕೇಣಿದೇನಿದೆ, ಕೆಲವೊಂದು ಜನ ನಮಗೂ ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದ್ದು, ಆ ಕಂಪನಿಗೆ ಮೋಸ ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ, 10 ಕೋಟಿ ರೂಪಾಯಿ ಮೇಲ್ಪಟ್ಟ ಹಣವನ್ನು ಪಡೆದು ಇವತ್ತು ಜೈಲಲ್ಲಿದ್ದಾರೆ ಹೇಳುವ ಮಾತನ್ನು ಕೇಳಿದ್ವಿ ನಾವು. ಅದು ಕೂಡ ಈಗ ಬೇರೆ ಬೇರೆ ರೀತಿಯಲ್ಲಿ ಸಭೆ ಸಮಾರಂಭದಲ್ಲಿ ಹಣ ತೆಗೆದುಕೊಂಡಿದ್ದಾರೆ, ಹಣ ತೆಗೆದುಕೊಂಡಿದ್ದಾರೆ ಹೇಳ್ಕೊಂಡು ಮಾತು ಸಭೆಯಲ್ಲಿ ಬರ್ತಾ ಇದ್ದರಿಂದ ಮೀನುಗಾರರಿಗೆ ಇವತ್ತು ನೋವಾಗಿದೆ. ಈಗ ಮೀನುಗಾರರಲ್ಲಿ ಯಾರಾದರೂ ನಾಯಕರು ಅಥವಾ ಸಂಘಟನೆಗಳು ಯಾರಾದರೂ ಆ ಕಂಪನಿಯಿಂದ ಹಣ ತೆಗೆದುಕೊಂಡು ಹೇಳುವ ಸಂಶಯ ನಮ್ಗೆ ಬರೋದ್ರಿಂದ ಈ ಈ ಈ ಹೇಳಿದಂಥ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಮುದಾಯ ಏನು ಹೋರಾಟ ಇದೆ, ಹೋರಾಟವನ್ನು ಒಡೆದು ಆಳುವ ನೀತಿಯನ್ನು ಅನುಸರಿಸುವಂಥ ಒಂದು ವ್ಯವಸ್ಥೆ ಏನಾದರೂ ಸಂಚಿದೆಯೋ ಹೇಳುವ ಮಾತು ನಮ್ಗೆ ಸಂಶಯ ಬಂದಿದ್ದರಿಂದ ನಾವು ಮುಖ್ಯಮಂತ್ರಿಗಳಲ್ಲಿ ಇವತ್ತು ಮನವಿಯನ್ನು ಮಾಡಿಕೊಂಡಿದ್ದೇವೆ. ಯಾವ ಆಪಾದನೆಯನ್ನು ಮೀನುಗಾರರ ಮೇಲೆ ಬಂದಿದೆಯೋ ಆಪಾದನೆಯನ್ನು ಹೋಗಲಾಡಿಸುವಂತೆ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ನಿರ್ದೇಶನವನ್ನು ನೀಡಿ ಅವರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು, ಶಿಕ್ಷಿಸಬೇಕು. ಇಲ್ಲ ಹಣ ಯಾರು ತೆಗೆದುಕೊಂಡಿದ್ದಾರೋ ಅವರ ಹೆಸರು ಬಹಿರಂಗಪಡಿಸುವಂತೆ ಇವತ್ತು ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಕೊಡ್ತಾ ಇದ್ದೇವೆ.
ಈಗ ಶಾಸಕರು ಹಣ ತೆಗೆದುಕೊಂಡ ಬಗ್ಗೆ ಹೇಳಿರ್ಬೋದು. ಈಗ ಮೊನ್ನೆ ಸಚಿವರು ಕೂಡ ಈ JSW ಹಣ ತೆಗೆದುಕೊಂಡು JSW ಓಡಿಸಿದರೆ ಹಣ ತೆಗೆದುಕೊಂಡವರು ಖುಷಿಯಾಗಿರಬಹುದು ಹೇಳುವ ಖುಷಿಯಾಗಿರಬಹುದು ಎಂಬುದನ್ನು ಬಹಿರಂಗವಾಗಿ ಭಾಷಣದಲ್ಲಿ ಹೇಳಿದ್ದಾರೆ ಅವರು. ಆದರೆ ನಾವು ಹೇಳೋದಿಷ್ಟೇ, ಯಾರು ಹಣ ತೆಗೆದುಕೊಂಡು ಹೋಗಿ ಇದ್ದಾರೆ ಹೇಳುವ ಏನಿದೆ ಆಕ್ಷೇಪಣೆ, ಇದು ನಮ್ಮ ಸಮುದಾಯಕ್ಕೆ ಬರಬಾರ್ದು. ಯಾರಾದರೂ ಏನಾದರೂ ಹೇಳಿದ್ದೇ ಆದರೆ ಅಥವಾ ತೆಗೆದುಕೊಂಡ ಬಗ್ಗೆ ಸಾಕ್ಷಿ ಏನಾದರೂ ಇದ್ದಿದ್ರೆ ತಾವು ದಯವಿಟ್ಟು ಈ ಪತ್ರಿಕಾ ಮಾಧ್ಯಮದ ಮೂಲಕ, TV ಮಾಧ್ಯಮದ ಮೂಲಕ ಬಹಿರಂಗಪಡಿಸಿ. ಅಂಥ ಸಂದರ್ಭದಲ್ಲಿ ತೆಗೆದುಕೊಂಡದ್ದೇ ಹೌದಾದಲ್ಲಿ ಸಮುದಾಯದಲ್ಲಿ ಏನಾಗುತ್ತೆ ಅಥವಾ ನಾಯಕರಾಗಲಿ ಹಣ ತೆಗೆದುಕೊಂಡದ್ದೇ ಆದದ್ದಾದರೆ ಬಹಿರಂಗ ಚರ್ಚೆಗೆ ನಾವು ಸಿದ್ಧರಿದ್ದೇವೆ. ಅದು ಜಿಲ್ಲಾ ಕೇಂದ್ರ ಸ್ಥಾನವಾದಂಥ ಪತ್ರಿಕಾ ಕಚೇರಿಯಲ್ಲಿ ಅದು ನೇರವಾಗಿ ಯಾರು ಹಣ ತೆಗೆದುಕೊಂಡಿದ್ದಾರೆ ಬಹಿರಂಗ ಚರ್ಚೆಗೆ ಇವತ್ತು ನಾವು ಆಹ್ವಾನವನ್ನು ಕೊಡ್ತಾ ಇದ್ದೇವೆ.